ಇದು ಎರಡನೇ ಬಸದಿ, ಪಾರ್ಶ್ವನಾಥ ತೀರ್ಥಂಕರಂತೆ. ಜೈನ ಸಮುದಾಯದಲ್ಲಿ 23ನೇ ತೀರ್ಥಂಕರರು ಪಾರ್ಶ್ವನಾಥ ತೀರ್ಥಂಕರರು. ಇದು ಸಹ ಪುರಾತನವಾಗಿರ್ತಕ್ಕಂಥ ಮೂರ್ತಿ. ಮತ್ತು ಯಕ್ಷ ಯಕ್ಷಿ, ಧರಣೇಂದ್ರ ಯಕ್ಷ, ಪದ್ಮಾವತಿ ಯಕ್ಷಿ ಅಂತ ಹೇಳಿ ಒಂದು ತೀರ್ಥಂಕರರಿಗೆ ಒಬ್ಬರು ಯಕ್ಷರು ಯಕ್ಷಿಣಿಯರು. ಇದು ಸಹ ಪುರಾತನವಾಗಿರ್ತಕ್ಕಂಥ ಮೂರ್ತಿ. ಇದನ್ನು ಹೊಸದಾಗಿ ಸ್ಥಾಪನೆ ಮಾಡಿದ್ದಾರೆ. ಯಕ್ಷ ಯಕ್ಷಿಗಳನ್ನು ಮುಂಚೆ ಇರಲಿಲ್ಲ. 2020ನಲ್ಲಿ ಇದು ಜೀರ್ಣೋದ್ಧಾರ ಆಯಿತು. 2020ನಲ್ಲಿ ಜೀರ್ಣೋದ್ಧಾರ ಆಯಿತು. ಆನಂತರ ಅದನ್ನು ಯಕ್ಷ ಯಕ್ಷಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ಸಹ 23ನೇ ತೀರ್ಥಂಕರರು ಪಾರ್ಶ್ವನಾಥರೇ. ಇದು ಖಡ್ಗಾಸನ, ಖಡ್ಗಾಸನದಲ್ಲಿ ಇರ್ತಕ್ಕಂಥದ್ದು. ನೋಡಿ, ಮೂರ್ತಿ ಎಷ್ಟು ಸುಂದರವಾಗಿದೆ. ಹಾಗಾಗಿ ಇದು ಸಹ ಪಾರ್ಶ್ವನಾಥ ತೀರ್ಥಂಕರೇ. ಮತ್ತು ಇಲ್ಲಿ ಯಕ್ಷ ಯಕ್ಷಿ, ಧರಣೇಂದ್ರ ಯಕ್ಷ, ಪದ್ಮಾವತಿ ಯಕ್ಷಿ ಅಂತ ಹೇಳಿ ಇದು ಪುರಾತನವಾಗಿರ್ತಕ್ಕಂಥ ಮೂರ್ತಿ. ಇದು ಬಂದು ನಾಲ್ಕನೇ ಬಸದಿ. ಇಲ್ಲಿ ಮುಂಚೆ ತೀರ್ಥಂಕರ ಇದ್ದರು. ಅದು ಕಳ್ತನ ಆದ ನಂತರ 2006ರಲ್ಲಿ 23ನಲ್ಲಿ ಇದನ್ನು ಶ್ರುತಸ್ಕಂದ ಅಂತ ಹೇಳಿ, ಶ್ರುತಸ್ಕಂದ ಅಂದರೆ ಶಾರದಾದೇವಿಯವರ ಒಂದು ಅಂಗಪ್ರತಿಷ್ಠೆ ಅಂತ ಹೇಳಿ ಒಂದು ಅಂಗಬಾಹ್ಯ ಪ್ರತಿಷ್ಠೆ ಈ ಒಂದು ಬುಕ್ಕನ್ನು ಓಪನ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಎಷ್ಟೆಷ್ಟು ಅಂಗ ಇದ್ದಾವೆ, 7 ಅಂಗ, 6 ಅಂಗ, 7 ಅಂಗ. ಮತ್ತು ಇದರಲ್ಲಿ ಒಂದು ಪರಿಕರ್ಮ ಅಂತ ಹೇಳಿ, ಎರಡನೇದು ಸೂತ್ರ, ಮತ್ತು ಮೂರನೇದು ಪೂರ್ವಗತ, ನಾಲ್ಕನೇದು ಪ್ರಥಮಾನುಯೋಗ, ಐದನೇದು ಚೂಲಿಕೆ ಅಂತೇಳಿ. ಈ ಪೈಕಿ ಪೂರ್ವವರ್ಗದಲ್ಲಿ 14 ಪೂರ್ವಗಳಿವೆ. ಅಂಗ ಪ್ರತಿಷ್ಠಾನ ದ್ವಾದಶಾಂಗದಲ್ಲಿ ಒಟ್ಟು 11,280 ಪದಗಳಿಗೆ, ಅಂದರೆ ಈ ಒಂದು ವಿಶಿಷ್ಟವಾಗಿರ್ತಕ್ಕಂಥ 16 ಪ್ರಕಾರಗಳಿವೆ. ಇದರಲ್ಲಿ 16 ಪ್ರಕಾರಗಳಿವೆ. ಇದರಲ್ಲಿ 80,000 ಒಂದು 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 ಶ್ರುತಸ್ಕಂದ ಸ್ಕಂದ ಅಂತ ಹೇಳಿ ಒಂದು ಬುಕ್, ಅದರಲ್ಲಿ ಅಂಗಗಳನ್ನು ವಿಂಗಡಣೆ ಮಾಡಿದ್ದಾರೆ. 14 ಪೂರ್ವಗಳಿವೆ ಈ ಪೈಕಿ. ಇದರಲ್ಲಿ ಶ್ರುತಸ್ಕಂದ ಅಂದರೆ ಶ್ರುತದ ಸಮೂಹ, ಜ್ಞಾನದ ಸಮೂಹ ಅಂತ ಹೇಳಿ. ಶ್ರುತಸ್ಕಂದ ಅಂದರೆ ಜ್ಞಾನವನ್ನು ವೃದ್ಧಿಯನ್ನು ಮಾಡಲಿಕ್ಕೆ ಈ ಒಂದು ಪುಸ್ತಕದಲ್ಲಿರ್ತಕ್ಕಂಥ ಅಂಗಗಳನ್ನು ಇದು ಮಾಡಿದ್ದಾರೆ. ಕ್ಷೇತ್ರಪಾಲ ಅಂತ ಹೇಳಿ ಈ ಒಂದು ಕ್ಷೇತ್ರದ ರಕ್ಷಣೆ ಮಾಡ್ತಕ್ಕಂಥವರಿಗೆ ಕ್ಷೇತ್ರಪಾಲ ಅಂತ ಹೇಳ್ತೀವಿ. ಈ ಒಂದು ಕ್ಷೇತ್ರದಲ್ಲಿ ಯಾವುದೇ ಭೂತ ಪ್ರೇತ ದುಷ್ಟ ಗ್ರಹಗಳು ಬಂದರೆ ಅದನ್ನು ದೂರ ಇಡಲಿಕ್ಕೆ ಸಂಹಾರ ಅಂದರೆ ಒಳಗಡೆ ಬರ್ದ ಹಾಗೆ ಅದನ್ನು ಅಲ್ಲೇ ತಡೆ ಹಿಡಿಯಲಿಕ್ಕೆ ಅವರು ಕ್ಷೇತ್ರ ರಕ್ಷಕರು ಈ ಕ್ಷೇತ್ರವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ಇವರು ಕ್ಷೇತ್ರಪಾಲ. ಒಟ್ಟು ಇದು ಒಂದು 5 ಬಸದಿ. ಕೆಳಭಾಗದಲ್ಲಿ ಒಂದು ಚಂದ್ರಪ್ರಭು ತೀರ್ಥಂಕರರ 21 ಅಡಿ ಇರ್ತಕ್ಕಂಥದ್ದು ಒಂದು ಮೂರ್ತಿ ಇದೆ. ನಂತರ ಪಿಂಚಿ ಆಕಾರದ ಬಸದಿ ಒಂದಿದೆ. ಅಲ್ಲಿ ಒಂದು ಬ್ರಹ್ಮಯಕ್ಷನ ಬಸದಿ ಇದೆ. ಮಧ್ಯಭಾಗದಲ್ಲಿ ಬ್ರಹ್ಮಯಕ್ಷನ ಬಸದಿ ಇದೆ. ಒಟ್ಟು ಇಲ್ಲಿ 24 ತೀರ್ಥಂಕರಿದ್ದಾರೆ ನೋಡಿ. ಆ ನಾಲ್ಕು ಭಾಗದಲ್ಲೂ ಸಹ 2 4 5 ಭಾಗದಲ್ಲಿ ಈ ಕಡೆ 3 ಆ ಕಡೆ 3 6 6 4 24, 6 ಭಾಗದಲ್ಲಿ 4 4 ತೀರ್ಥಂಕರಿದ್ದಾರೆ. ಒಟ್ಟು 24 ತೀರ್ಥಂಕರಿದ್ದಾರೆ. ಇದು ಸಮವಸರಣ ರಚನೆ ಆಗಿರ್ತಕ್ಕಂಥದ್ದು. ಅಂದರೆ ಎಲ್ಲ ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಮನುಷ್ಯರಿಂದ ಹಿಡಿದು ಪ್ರಥಮವಾಗಿ ನಮ್ಮ ಮುನಿಗಳಿದ್ದಾರೆ. ಆ ಭಾಗದಲ್ಲಿ ಮುನಿಗಳಿದ್ದಾರೆ, ಮಾತೆಯರಿದ್ದಾರೆ. ಇದೊಂದು ಸಮವಸರಣ ಅಂದರೆ ಸಮೂಹ ಇರ್ತಕ್ಕಂಥದ್ದು. ಭಗವಾನರು ಮೇಲಿದ್ದಾರೆ. ಮತ್ತು ನೋಡಿ ಅಲ್ಲಿ ಪ್ರಾಣಿಗಳು ಸಹ ಆ ಒಂದು ಭಗವಾನರ ವಾಣಿಯನ್ನು ಕೇಳ್ತಾ ಇರ್ತಕ್ಕಂಥದ್ದು ಆ ಭಾಗದಲ್ಲಿದೆ. ಆ ಭಾಗದಲ್ಲಿ ಪ್ರಾಣಿಗಳಿದ್ದಾರೆ, ಮತ್ತು ಮುನಿಗಳಿದ್ದಾರೆ, ಕ್ಷುಲ್ಲಕರಿದ್ದಾರೆ, ಭಟ್ಟಾರಕರಿದ್ದಾರೆ, ಮತ್ತು ಮಾತೆಯರಿದ್ದಾರೆ. ಎಲ್ಲವೂ ಒಂದು ಸಮೂಹ. ಅಂದರೆ ಅವ್ರ ಜ್ಞಾನವನ್ನು ಒಂದು ವೃಕ್ಷ ನೋಡಿ, ಅಲ್ಲಿ ವೃಕ್ಷ ಕಾಣ್ತಾ ಇದೆ. ಆ ವೃಕ್ಷದಲ್ಲಿ ಭಗವಾನರು ಆ ಒಂದು ಮೇಲೆ ಸ್ಥಾನದಲ್ಲಿದ್ದಾರೆ. ಅವರು ಎಲ್ರಿಗೂ ಸಹ ಅವರು ಏನು ಧರ್ಮದ ಬಗ್ಗೆ ಪ್ರವಚನ ಮಾಡ್ತಕ್ಕಂಥದ್ದು. ನಮ್ಮದು ಅಹಿಂಸಾ ಮಾರ್ಗ. ಯಾವ ಪ್ರಾಣಿ ಪಕ್ಷಿಗಳನ್ನ, ಗಿಡ ಮರಗಳನ್ನ, ಮನುಷ್ಯರನ್ನ ಹಿಂಸೆ ಮಾಡಬಾರ್ದು ಅಂತಕ್ಕಂಥ ಜೈನ ಧರ್ಮದ ಮೂಲ ಉದ್ದೇಶ. ಹಾಗಾಗಿ ಅವರು ಧರ್ಮ ಪ್ರವಚನೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ನಾಲ್ಕು ಭಾಗದಲ್ಲೂ ಸಹ ಮಾನಸ್ತಂಭ ಸ್ಥಾಪನೆ ಆಗಿದೆ. ನಿಮ್ಮಲ್ಲಿ ಗರುಡಗಂಬ ಅಂತ ಹೇಳ್ತಾರೆ, ಹಾಗಾಗಿ ನಮ್ಮಲ್ಲಿ ಜೈನರಲ್ಲಿ ಮಾನಸ್ತಂಭ ಅಂದರೆ ಈ ಸ್ತಂಭವನ್ನು ನಾವು ಪ್ರದಕ್ಷಿಣೆ, ತ್ರಿಪ್ರದಕ್ಷಿಣೆಗೆ ಕುರಿಯಾತು ಅಂತ ಹೇಳಿ ನಾವು ತ್ರಿಪ್ರದಕ್ಷಿಣೆ ಮಾಡಿಕೊಂಡು ಅದನ್ನು ಒಳಭಾಗದಲ್ಲಿ ನಾವು ಹೋಗ್ತಕ್ಕಂಥದ್ದು.